ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರುವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕ, ಓಂ ಶಕ್ತಿಯೇ ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ.
ತಾಯೇ ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ನಿನ್ನ ನಂಬಿ ಬಂದೇವು ತಾಯೇ, ಭಕ್ತರನ್ನು ಹರಸಮ್ಮ ಮಾಯೆ. ಶ್ರೀ ಶಂಕರಿ ಬನಶಂಕರಿ ಅಭಯಂಕರಿ ಶಾಕಂಬರಿ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ನಿನ್ನ ನಂಬಿ ಬಂದೇವು ತಾಯೇ, ಭಕ್ತರನ್ನು ಹರಸಮ್ಮ ಮಾಯೆ. ಶ್ರೀ ಶಂಕರಿ ಬನಶಂಕರಿ ಅಭಯಂಕರಿ ಶಾಕಂಬರಿ.
ದಿನದ ವಿಶೇಷತೆ ಯಾತ್ರಾ ಅಭಿನಂದನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಮುಖ ಕೇಂದ್ರ ಬಿಂದುಗಳು ಆದಂತಹ ಪೂಜನೀಯ ನಮ್ಮ ಗುರುಗಳಾದಂತಹ ವಿಶ್ವ ಹಿಂದೂ ಪರಿಷತ್ತಿನ ಕೇಂದ್ರೀಯ ಕಾರ್ಯದರ್ಶಿಗಳು ಹಾಗೂ ಅಯೋಧ್ಯೆ ಶ್ರೀ ರಾಮ ಮಂದಿರ ನಿರ್ಮಾಣ ಉತ್ಸವಗಳಾದಂತಹ ಶ್ರೀ ಗೋಪಾಲ್ಜಿ ನಾಗಕಟ್ಟೆ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ.
ಓಂ ಶಕ್ತಿ, ಜೈ ಶ್ರೀರಾಮ್. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಓಂ ಶಕ್ತಿ ಪರಾಶಕ್ತಿ ಪ್ರೇರಣೆ ನೀಡ್ತಾ ಇರುವಂತಹ ಈ ಒಂದು ಸಂಸ್ಥೆಯ ಆದಿಪರಾಶಕ್ತಿ ಸಮಿತಿ ಏನಿದೆಯೋ ಅದರ ಎಲ್ಲ ಪದಾಧಿಕಾರಿಗಳಿಗೆ ಅನಂತ ನಮಸ್ಕಾರಗಳು.
ಓಂ ಶಕ್ತಿ ಭಕ್ತಾದಿಗಳನ್ನ ಕರೆತಂದಂತಹ ಎಂ.ಎ.ಎಸ್.ಎಂ. ಕರ್ನಾಟಕ ಇವರಿಗೆ ಭಕ್ತಾದಿಗಳ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಮೊದಲನೇದಾಗಿ
ತಾಯೇ ಓಂ ಶಕ್ತಿ ಕಾಪಾಡಮ್ಮ. ಓಂ ಶಕ್ತಿ ಮಹತಾಯಿಯೇ, ಮಹಾಶಕ್ತಿ ಜಗನ್ಮಾತೆಯೇ, ನಮಗೆಲ್ಲ ಸಿರಿ ಹೊನಲನು ನೀಡೋಳೆ ಜಗದಾಂಬೆಯೇ.
ಒಂದು ವಸ್ತ್ರವನ್ನು ಕೊಟ್ಟು ಒಂದು ಸ್ಥಾನದಲ್ಲಿ ನಿಮ್ಮನ್ನೆಲ್ಲ ನಿಲ್ಲಿಸಿ ಲೋಕವೆಲ್ಲ ಶಕ್ತಿ ಮಾರ್ಗ ತುಂಬಿರಲಿ, ಒಬ್ಬೊಬ್ಬರ ಮನಕೊರತೆಯನ್ನು ನೀಗಿಸಲಿ ಅಂತ ತಾರಕ ಮಂದಿರವನ್ನು ನಮಗೆ ಕೊಟ್ಟು ಆ ದಾರಿಯಲ್ಲಿ ಆ ಹಬ್ಬ ನಡೆಸ್ತಾ ಇದ್ದಾರೆ. ಪವಿತ್ರವಾಗಿ ಎಲ್ಲಾ ಶಕ್ತಿಗಳು ಧರ್ಮವನ್ನು ಉಳಿಸೋದಿಕ್ಕೆ, ಒಳ್ಳೆಯದನ್ನು ಬಯಸೋದಿಕ್ಕೆ, ಒಳ್ಳೆಯದನ್ನು ನೋಡೋದಿಕ್ಕೆ ಸಂದರ್ಭವನ್ನ ನೀಡ್ಕೊಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ.
ದಯ ತೋರಮ್ಮ ಓಂ ಶಕ್ತಿಯೇ, ವರ ನೀಡಮ್ಮ ಶ್ರೀಮಾತೆಯೇ, ಕಡು ಕಷ್ಟ ಹೊರದೂಡುತ್ತಾ ನಮಗೆ ಸುಖ ಶಾಂತಿ ನೀ ನೀಡುತ್ತಾ.
ಪ್ರಧಾನ ಕಾರ್ಯದರ್ಶಿಯಾದಂತಹ ಡಿ ಉದಯ್ ಕುಮಾರ್ ಜಿ ಅವರಿಗೂ ಈ ಕಾರ್ಯಕ್ರಮ ಸ್ವಾಗತಿಸ್ತೇನೆ.
ಓಂ ಶಕ್ತಿ ತಿರುಪತಿ ಶರಣ, ತಿರುಪಾದಕ್ಕೆ ಶರಣ. ಈ ದಿನ ನಾವೆಲ್ಲ ಇಲ್ಲಿ ಸೇರಿದೆ ಅಂದ್ರೆ ಆ ತಾಯಿನ ಆಶೀರ್ವಾದ. ಆ 90s ಅಲ್ಲಿ ಅಮ್ಮ ಒಂದ್ಸರಿ ಕಾಶಿಗೆ ಬಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಒಂದು ಒಂದು ದೊಡ್ಡ ಒಂದು ಪಾವಡನಲ್ಲಿ ನಡೆಸಿದ್ರು. ಆ ಜೊತೆಯಲ್ಲಿ ಇದ್ದವರೆಲ್ಲ ನೋಡಿದ್ರು. ಅಮ್ಮ ಯಾವೊಂದು ಸೇವೆ ಇದ್ರೆ ಮಾತ್ರ ಅಮ್ಮನ್ ನಾವು ಆಶೀರ್ವಾದ ಜಲ್ದಿ ಪಡಿಬೋದು. ಮಂತ್ರ ಓದ್ತೀವಿ, ನಾವು ಹೋಮ ಮಾಡ್ತೀವಿ, ಎಲ್ಲ ಪೂಜೆ ಮಾಡ್ತೀವಿ. ಪ್ರತಿಯೊಬ್ಬರು ನಾವು ನಮ್ಮ ಪೂಜಾ ಮಂಡಳಿಯಲ್ಲಿ ಪೂಜೆ ಮಾಡ್ತೀವಿ. ಆದ್ರೆ ಸೇವೆಯಲ್ಲಿ ಮಾತ್ರ ಅಮ್ಮನ್ ನಾವು ಜಲ್ದಿ ಅಮ್ಮನ ಆಶೀರ್ವಾದನ ಪಡಿಬೋದು ಅನ್ನೋದು ನಮ್ಗಮ್ಮ ಯಾವತ್ತು ಈ ಸಂಸ್ಥೆ ಪ್ರಾರಂಭ ಮಾಡಿದ್ರು ಆವತ್ತು ಹೇಳಿದ್ರು. ತಾಯಿ ಆದಿಪರಾಶಕ್ತಿ ನಮ್ಮಮ್ಮ ಗುರುಗಳಾದಂತ ನಮ್ಮ ಬಂಗಾರ ಅಮ್ಮನವರ ಆಶೀರ್ವಾದದಿಂದ ಇವತ್ತು ನಾವು ಇವೆಲ್ಲ ನಾವು ನೋಡೋಕೆ ಸಾಧ್ಯ ಆಗಿದೆ.
ಯಾರ ಹತ್ರ 1 ರೂಪಾಯಿ ಹಣ ಪೈಸೆ ತಗೊಂಡಿಲ್ಲ. ಅದೇ ನಮ್ಮ ಅಮ್ಮ ಕೊಟ್ಟಿರೋಂಥ ಗಿಫ್ಟ್. ಯಾಕಂದ್ರೆ ನೀವು ಮಾಡಿದಂತ ಸೇವೆಗೆ ಅಮ್ಮ ಕೊಟ್ಟಿರೋಂಥ ಗಿಫ್ಟ್ ಇದು. ನೀವು ಸೇವೆ ಮಾಡಿದ್ರಲ್ಲ ಇಷ್ಟು ದಿನ ಒಗ್ಗಟ್ಟಾಗಿ ಕರ್ನಾಟಕ ನಾವೆಲ್ಲ, ಎಂ.ಎ.ಎಸ್.ಎಂ. ಕರ್ನಾಟಕ ನಾವೆಲ್ಲ ಒಂದೇ, ಒಂದೇ ತಾಯಿ ಒಂದೇ ಕುಲ, ಆ ಮಂತ್ರ ಅಮ್ಮ ಹೇಳಿದ್ರಲ್ಲ, ಆ ತರ ನಾವೆಲ್ಲ ನಡ್ಕೊಂಡಿದೀವಲ್ಲ, ಅದಕ್ಕೋಸ್ಕರ ಅಮ್ಮ ಕೊಟ್ಟಿರಂತ ಒಂದು ಆಶೀರ್ವಾದ ಅನ್ನೋದು ಮಾತ್ರ ನಾನು ಇಲ್ಲಿ ಹೇಳಕ್ ನಾನು ಇಷ್ಟಪಡ್ತೀನಿ.
ನಂಬಿ ಬಂದೇವು ತಾಯೆ, ಭಕ್ತರನ್ನು ಹರಸಮ್ಮ ಮಾಯೆ. ಶ್ರೀಶಂಕರಿ ಬನಶಂಕರಿ ಅಭಯಂಕರಿ ಶಾಕಂಬರಿ. ಅಮ್ಮ ದುಷ್ಟರ ಕಡುವೈರಿಯೇ, ಶಿಷ್ಟರ ಪೊರೆವಾಕೆಯೇ, ಶರಣೆಂದು ಬಂದೋರಿಗೆ ಅಭಯವ ನೀಡಾಕೆಯೇ, ಗಾಯತ್ರಿಯೇ ಗಿರಿಜಾಂಬೆಯೇ ಓಂ ಶಕ್ತಿಯೇ ಭ್ರಮರಾಂಬೆಯೇ, ಮುಕ್ಕಣ್ಣ ನರಸಿ ನೀನು, ಜಗವ ಕಾಯೋಳು ನೀನು, ಹಾಲ ಹಲವ ಕಳೆಯಮ್ಮ ತಾಯೇ, ಆನಂದ ಬಾಳ ನೀಡಮ್ಮ ತಾಯೇ. ಅಮ್ಮ ತಾಯೇ, ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ಅಮ್ಮ ತಾಯೇ ಓಂ ಶಕ್ತಿ ಮಾತೆ, ನಮ್ಮ ತಾಯೇ ಮಹದೇವಿಯೇ. ನಿನ್ನ ನಂಬಿ ಬಂದೇವು ತಾಯೇ, ಭಕ್ತರನ್ನು ಹರಸಮ್ಮ ಮಾಯೆ. ಶ್ರೀಶಂಕರಿ ಬನಶಂಕರಿ ಅಭಯಂಕರಿ ಶಾಕಂಬರಿ.